ಹಾಯ್ ಹಲೋ ನಮಸ್ತೆ, ಇಂದು ಮನೆ ಲಾಗ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ರಿಗೂ ಧನ್ಯವಾದನ ಹೇಳ್ತೇನೆ. ಇನ್ನೂ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಈ ಕೂಡಲೇ ಒಂದು ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ಶುಕ್ರವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ನಾನು ಫಸ್ಟ್ ಅಡುಗೆ ಮನೆಯದೆಲ್ಲ ಕೆಲಸ ಮುಗಿಸ್ಕೊಂಡು ಔಟ್ಸೈಡ್ ಬರುವ ತನಕ ಸ್ವಲ್ಪ ಲೇಟಾಗಿದೆ ಅಂತಲೇ ಹೇಳ್ಬೋದು. ಇವತ್ತು ಶುಕ್ರವಾರ ಆದ ಕಾರಣ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು ಕೆಲಸದಲ್ಲಿಯೂ ಕೂಡ, ಹಾಗೆಯೇ ಪ್ರತಿದಿನಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಅಂತಲೇ ಹೇಳ್ಬೋದು. ಹಾಗೆ ನಾನು ಈ ಸರಿ ಅಮ್ಮನ ಮನೆಗೆ ಹೋದಾಗ ಅಲ್ಲಿ ಗಿಡದಲ್ಲಿ ಹೂವಾಗಿದ್ದು ನೋಡಿದರೆ ಎಷ್ಟೊಂದು ಖುಷಿಯಾಗಿದೆ ಅಂತ ಹೇಳಿದರೆ, ಅಷ್ಟೊಂದು ಇದೇ ಸೇಮ್ ಗಿಡದಲ್ಲಿ ಹೂ ಬಿಟ್ಟಿದೆ. ಇದು ಕೂಡ ಅಮ್ಮ ನನಗೆ ಕೊಟ್ಟದ್ದು. ಇಲ್ಲಿ ನನಗೆ ಒಂದು ಸರಿ ನಾನು ಒನ್ ಮಂತಲ್ಲಿ ಎರಡು ಬಾರಿ ಕಟ್ ಮಾಡಿದ್ದೇನೆ ಅಂತಲೇ ಹೇಳೋದು. ಒಮ್ಮೆ ಕಂಪ್ಲೀಟ್ ತುಂಬಾ ಹೂ ಬಿಟ್ಟದ್ದು. ಹೂ ಬಿಟ್ಟ ನಂತರ ಮತ್ತೆ ಪುನಃ ಎಲ್ಲ ಬಾಡಿದಾಗೆ ಆದದ್ದು. ನಾನು ಅಮ್ಮನಲ್ಲಿ ಕೇಳಿದೆ, ಮತ್ತು ನನಗೆ ಹೂವೇ ಸಿಗ್ತಾ ಇಲ್ಲ ಅಂತ. ಅಲ್ಲಿ ನೋಡುವಾಗ ಎಷ್ಟೊಂದು ಹೂ ಹೇಳಿದರೆ ಬೇರೆ ಹೂಗಳೇ ಬೇಡ ಅಂತ ಅನಿಸ್ತದೆ. ಅದು ಹೂ ಬಿಡುವಾಗ ಅದರದ್ದೊಂದು ಪರಿಮಳ ಇದೆಲ್ಲ, ಮಲ್ಲಿಗೆಗಿಂತಲೂ ಅದರೊಂದು ರೀತಿ ಪರಿಮಳ ಚಂದ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಮತ್ತೆ ಇವತ್ತು ಗಿಡದಲ್ಲೆಲ್ಲ ಸ್ವಲ್ಪ ನೋಡ್ತಾ ಇದ್ದೆ. ಮೊಗ್ಗು ಕೂಡ ಪುನಃ ಮತ್ತೆ ಬಿಟ್ಟದಾಯ್ತಾ. ನಾನು ಒಮ್ಮೆ ಎಲ್ಲ ಇಷ್ಟು ಚೆಂದಾಗಿ ದೊಡ್ಡದಾದದ್ದು ಗಿಡನ ಮತ್ತೆ ಪುನಃ ನಾನು ಕಟ್ ಮಾಡಿದ್ದೆ. ಇಲ್ಲಿ ಅಮ್ಮ ಹೇಳಿದರು, ಏನಾದರೂ ಗಿಡದ ಬುಡದಲ್ಲಿ ಮಣ್ಣು ಅಥವಾ ಇನ್ನೇನಾದರೂ ಚೇಂಜ್ ಮಾಡಲಿಕ್ಕೆ ಹೇಳಿದರು. ಮತ್ತೆ ನೋಡುವಾಗ ನನಗೆ ರಾತ್ರಿ ಹೊತ್ತಲ್ಲಿ ನಾನು ಬೆಕ್ಕುಗಳನ್ನೆಲ್ಲ ಏನು ಮಾಡ್ತೇನೆ, ಒಳಗಡೆ ನಾನು ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಸರಿ ಊಟ ಏನಾದರೂ ಹಾಕಿದ ಮೇಲೆ ಹೊರಗಡೆನೇ ಬಿಡ್ತೇವೆ. ಇದು ರಾತ್ರಿ ಸಂದರ್ಭದಲ್ಲಿ ಈ ಬೆಕ್ಕುಗಳೆಲ್ಲ ಏನು ಮಾಡ್ತೇವೆ ಹೇಳಿದರೆ, ಈ ಗಿಡದ ಬುಡದಲ್ಲೆಲ್ಲ ಆಟ ಆಡುವಂಥದ್ದು. ಎಲ್ಲ ಗಿಡಗಳು ಹಾಗೆ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗೆ ಅಮ್ಮನಲ್ಲಿದೆ. ಹಾಗಾಗಿ ಅದು ಗಿಡದ ಏನು ಬುಡಕ್ಕೆ ಏನಾದರೂ ಸ್ವಲ್ಪ ಅದಕ್ಕೆ ಏನು ಬೇರುಗಳಿಗೆಲ್ಲ ಪೆಟ್ಟು ಬಂದರೆ ಗಿಡಗಳು ಅಷ್ಟೊಂದು ಚೆನ್ನಾಗಾಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅದನ್ನು ಸ್ವಲ್ಪ ನೋಡ್ಕೊಳ್ತಾ ಇದ್ದೆ. ಇನ್ನು ಇದರಲ್ಲಿ ಬದಿ ಬದಿಯಲ್ಲೆಲ್ಲ ಹುಲ್ಲುಗಳೆಲ್ಲ ಬೆಳೆದದ್ದು. ಅದು ಇನ್ನೂ ಸ್ವಲ್ಪ ದೊಡ್ಡದಾದರೆ ಅಂದರೆ ಹುಲ್ಲುಗಳು ತೆಗಿಲಿಕ್ಕೆ ಕಷ್ಟ. ಹಾಗೆ ಚಿಕ್ಕ ಇರುವಾಗಲೇ ತೆಗೆದರೆ ಸ್ವಲ್ಪ ಒಳ್ಳೆ ಸರಿ ಹೋಗ್ತದೆ. ಹಾಗೆ ನಮಗೆ ಬುಡ ಸಮೇತ ತೆಗಿಲಿಕ್ಕೆ ಆಗ್ತದೆ, ಈಸಿ ಆಗ್ತದೆ. ಹಾಗೆ ದೊಡ್ಡದಾದರೆ ಸ್ವಲ್ಪ ಗಟ್ಟಿಯಾಗಿ ಬರೋದ್ರಲ್ಲಿ ನಮಗೆ ಮಧ್ಯದಲ್ಲೇ ಕಟ್ಟಾಗ್ತದೆ. ಕಟ್ಟಾದ ನಂತರ ಪುನಃ ಅದು ಚಿಗುರು ಬರ್ತವೆ. ಹಾಗಾಗಿ ಅದೊಂದು ಕೆಲಸ ಇವತ್ತು ಎಕ್ಸ್ಟ್ರಾ ಆಯಿತು ಅಂತಲೇ ಹೇಳ್ಬೋದು. ಸಂಡೇ ಯಾವಾಗಲೂ ನಾನು ತೆಗೆದುಕೊಳ್ತಿದ್ದೆ ಈ ಥರ ಕೆಲಸಗಳನ್ನೆಲ್ಲ. ಆದರೆ ಸಂಡೇ ಮಕ್ಕಳಿಗೆ ಕೆಲವೊಂದಿಷ್ಟು ಸ್ಕೂಲ್ ಸ್ಟಾರ್ಟ್ ಆಗುವ ಮೊದಲೇ ಎಲ್ಲ ಪರ್ಚೇಸಿಂಗ್ ಇದೆಲ್ಲ, ಹಾಗಾಗಿ ಔಟ್ಸೈಡ್ ಹೋಗೋದಿದ್ರೆ ಅದು ಕೆಲಸ ಬಾಕಿ ಆಗ್ತದಲ್ಲ. ಆಗ ಅವತ್ತಿದ್ದ ಅವತ್ತೇ ಎನಿಸಿದಾಗ ಅವತ್ತೇ ಮಾಡಿದರೆ ಅದೊಂದು ಕೆಲಸ ಕೂಡ ನಮಗೆ ಸುಲಭ ಆಗ್ತದೆ ಅಂತ ಹೇಳಿ ನಾನು ಅಲ್ಲಿಯೇ ಕ್ಲಿಯರ್ ಮಾಡಿದೆ. ನೋಡ್ಬೋದು, ಎಲ್ಲ ಬಾಗಿಲೆಲ್ಲ ಕ್ಲೀನ್ ಮಾಡಿ ತೊಳೆದು ಆಗಿದೆ. ಹಾಗೆ ಇನ್ನೇನು ಇವತ್ತು ಈಗೀಗ ಸ್ವಲ್ಪ ಮೋಡ ಮತ್ತು ಬಿಸಿಲಿರೋ ಕಾರಣ ಗಿಡಗಳೆಲ್ಲ ಅಷ್ಟೊಂದು ನಮಗೆ ಒಣಗುದಿಲ್ಲ ಅಂತಲೇ ಹೇಳ್ಬೋದು. ಕೂಡ ನೀಟಾಗಿ ಗಿಡಗಳಿಗೂ ಕೂಡ ಒಂದು ಸ್ವಲ್ಪ ಮಳೆ ಬಂದಿದೆ ಸ್ವಲ್ಪ ಸ್ವಲ್ಪ. ಹಾಗೆ ಗಿಡಗಳು ಕೂಡ ನಾವು ನೀರು ಹಾಕೋದಕ್ಕೂ ಆ ಮಳೆ ಬಂದ ನೀರಿರ್ತಾವಲ್ಲ ಇಂಗುತ್ತವೆ ಭೂಮಿಗೆ, ಆ ಒಂದು ಗಿಡ ನೋಡೋದಕ್ಕೂ ಎಷ್ಟೋ ವ್ಯತ್ಯಾಸ ಅಂತಲೇ ಹೇಳ್ಬೋದು. ತುಂಬ ಗಿಡಗಳಿಗೆಲ್ಲ ಒಂದು ರೀತಿ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ನಾವು ಈ ಥರ ನೀರು ಹಾಕೋದಕ್ಕೂ ಮಳೆ ಬಂದ ನೀರು ಹಾಕಿದ ಗಿಡಕ್ಕೂ ಅದು ಬೆಳೆಯೋದಕ್ಕೂ ವ್ಯತ್ಯಾಸ ತುಂಬಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಅಷ್ಟು ಈಗೆಲ್ಲ ನೀಟಾಗಿ ಆಗಿದೆ ಮಾತ್ರ. ಒಮ್ಮೆಲೆ ಬಿಸಿಲು ಬಂದಾಗ ಎಲ್ಲ ಹಣ್ಣುಗಳದು ಎಲೆಗಳೆಲ್ಲ ಹಳದಿ ಹಳದಿ ಬಿತ್ತು ಎಲ್ಲದು. ಹಾಗೆ ಒಂದಿಷ್ಟು ಗಿಡಗಳು ಒಳಗಡೆ ಇದ್ದದ್ದು ಕೂಡ ನಾನು ಔಟ್ಸೈಡೆಲ್ಲ ಇಟ್ಕೊಂಡಿದ್ದೇನೆ.
ಹಾಗೆ ಕೆಲಸಗಳೆಲ್ಲ ಮುಗಿದಿದೆ, ಒಳಗಡೆ ದೋಸೆ ಅವೆಲ್ಲ ಮಾಡಿ ಆಗಿದೆ. ಹಾಗೆಯೇ ಅದ್ರ ಜೊತೆಗೆ ಶುಕ್ರವಾರ ಆದ ಕಾರಣ ಬೇಗನೆ ಹೂವೆಲ್ಲ ತೆಗೆದುಕೊಂಡು ಬಂದೆ. ಸೊ ಸ್ವಲ್ಪ ಸ್ವಲ್ಪ ಹೂಗಳನ್ನೆಲ್ಲ ತೆಗೆದುಕೊಂಡು ಬಂದೆ. ಹಾಗೆಯೇ ಮಕ್ಕಳು ಕೂಡ ಮಲಗಿದ್ದಾರೆ ಅಂತಲೇ ಹೇಳ್ಬೋದು. ಯಾವಾಗ ಮಕ್ಕಳನ್ನು ಒಮ್ಮೊಮ್ಮೆ ಹೇಳ್ತೇನೆ ಹೂ ತೆಗಿಲಿಕ್ಕೆ ಅವ್ರ ಹತ್ರ ಹೇಳ್ತೇನೆ. ಯಾಕೆಂದರೆ ನೈಟು ನನಗೆ ವಿಡಿಯೋ ಅಪ್ಲೋಡ್ ಮಾಡುವಾಗ ಟ್ವೆಲ್ ಟ್ವೆಲ್ ಆದ ತಕ್ಷಣ ನನಗೆ ಮೂಡ್ ಔಟ್ ಆಗ್ತದೆ ಅಂತ ಹೇಳೋದು. ಲೆವೆನ್ ಓ ಕ್ಲಾಕ್ ತನಕ ಸ್ವಲ್ಪ ನಾನು ಕಂಟ್ರೋಲ್ ಮಾಡ್ಕೊಳ್ತೇನೆ, ವಿಡಿಯೋ ಬೇಗ ಆದಷ್ಟು ಬೇಗ ಅಪ್ಲೋಡ್ ಮಾಡಬೇಕಂತ. ಲೆವೆನ್ ತರ್ಟಿ ಆದಮೇಲೆ ಏನೋ ಗೊತ್ತಿಲ್ಲ ನನಗೆ ಅಪ್ಲೋಡ್ ಅದು ಆಗುವ ತನಕ ಏನಾಗ್ತದೆ, ನನಗೆ ಸಮಯ ತೆಗೆದುಕೊಳ್ತದೆ. ಹಾಗೆ ನಾನು ಏನು ಮಾಡಿದೆ, ಎರಡು ದಿನ ನಾನು ವಿಡಿಯೋನೇ ಅಪ್ಲೋಡ್ ಮಾಡಿಲ್ಲ ಅಂತ ನೋಡಿದ್ದು. ವಿಡಿಯೋಸ್ ಎಲ್ಲ ಇದೆ, ಹಾಗೆ ವಿಡಿಯೋ ಅಪ್ಲೋಡ್ ಮಾಡೋದೇ ಒಂದು ನೆಟ್ವರ್ಕ್ ಪ್ರಾಬ್ಲಮಿಂದ ಔಟ್ಸೈಡ್ ಹೋಗಿ ಮಾಡಬೇಕು, ಅದು ಕಷ್ಟ ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಕೂಡ ಬೈತಾರೆ, ನೀನು ಹೊರಗಡೆ ಹೋಗಿ ಮಾಡಲಿಕ್ಕಿಲ್ಲ, ಯಾರಾದರೂ ನೋಡಿದರೆ ಏನಾದರೂ ಅಂದ್ಕೊಳ್ಬೋದು ನೈಟ್ ಹೊತ್ತಲ್ಲಿ ಅಂತ. ಹಾಗಾಗಿ ನಾನು ನಿನ್ನೆ ಎರಡು ದಿನದ ವಿಡಿಯೋನೇ ಅಪ್ಲೋಡ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನನಗೆ ಎರಡು ದಿನ ಲೇಟ್ ಆದದ್ದು. ಹಾಗೆ ಅಡುಗೆ ಮನೆಯಲ್ಲಿ ಬಂದಾಗ ಹಸ್ಬೆಂಡ್ ಏನು ಮಾಡ್ತಾ ಹೇಳಿದ್ರು, ಅವರು ಯಾವಾಗಲೂ ಏನಾದರೂ ಒಂದು, ಯಾವಾಗಲೂ ಪ್ರತಿದಿನ ಅಲ್ಲ, ಒಮ್ಮೊಮ್ಮೆ ಜ್ಯೂಸ್ ಮಾಡ್ಕೊಳ್ತಾರೆ. ಆ ಜ್ಯೂಸ್ ಮಾಡ್ಕೊಳ್ಳುವಾಗ ಅದರಲ್ಲಿ ಕೂಡ ನಾವು ತೆಗೆದುಕೊಳ್ತೇವೆ. ಹಾಗೆಯೇ ಇವತ್ತು ಕುಂಬಳಕಾಯಿದದ್ದು, ಈ ಕುಂಬಳಕಾಯಿ ಜ್ಯೂಸ್ ಬಗ್ಗೆ ನಾನು ಒಂದಿಷ್ಟು ನಿಮಗೆ ಹೇಳ್ಕೊಳ್ತೆ ಹೇಳ್ತೇನೆ. ಏಕೆಂದರೆ ಕುಂಬಳಕಾಯಿ ನಮಗೆ ಸಪ್ರೇಟಾಗಿ ನಾವು ತಂದು ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ ಸಾಂಬಾರಿಗೆ ಏನಾದರೂ ತರ್ತೇವಲ್ಲ, ಅದರದ್ದೇ ಒಂದು ಪೀಸನ್ನು ತೆಗೆದು ನಾವು ಜ್ಯೂಸ್ ಮಾಡ್ಕೊಂಡು ತೆಗೆದುಕೊಳ್ಳೋದ್ರಿಂದ ಏನೆಲ್ಲ ಲಾಭ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಹಸ್ಬೆಂಡ್ ಇಲ್ಲಿ ಮಾಡ್ತಾ ಇದ್ದಾರೆ. ಈ ಬೂದುಗುಂಬಳಕಾಯಿಯಲ್ಲಿ ವಿಟಮಿನ್ ಸಿ, ಐರನ್ ಅಂಶ ಹಾಗೆ ಕ್ಯಾಲ್ಸಿಯಂ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇರ್ತಾವಲ್ಲ, ಈ ಆಫೀಸಿಗೆ ಕೆಲಸಕ್ಕೆ ಹೋಗುವಂಥವರಿಗೆ ಅವರು ಕೆಲಸದ ಬ್ಯುಸಿಯಲ್ಲಿ ಸ್ವಲ್ಪ ಊಟ ಆಚೆ ಈಚೆ ಮಾಡ್ತಾರೆ, ಅಥವಾ ಸ್ಕೂಲಿಗೆ ಹೋಗುವ ಮಕ್ಕಳಿಗೂ ಕೂಡ ಗ್ಯಾಸ್ಟ್ರಿಕ್ದು ಪ್ರಾಬ್ಲಮ್ ಆಗ್ತದೆ. ಬೆಳಿಗ್ಗೆ ಸ್ಕೂಲಿಗೆ ಹೋಗುವಾಗ ಹೇಗೋ ಹೇಗೋ ತಿಂದು ಹೋಗ್ತಾರಲ್ವ, ಒಂದೊಂದು ಸರಿ ಕೆಲವರು ಹೇಳ್ತಾರೆ ನಮ್ಮ ಮಗ ಅರ್ಧ ದೋಸೆ ತಿಂದು ಹೋಗಿದ್ದ, ಉಪವಾಸ ಹೋಗಿದ್ದಾರೆ ಸ್ಕೂಲಿಗೆ ಹೋಗುವಾಗ ಎದ್ದೇಳುವಾಗೆಲ್ಲ ಹೇಳ್ತಾರೆ. ಗ್ಯಾಸ್ಟ್ರಿಕ್ ಅದೇ ಕಾರಣದಿಂದ ಬರುವಂಥದ್ದು. ಅಂಥದ್ದಕ್ಕೆ ಇದು ಬೂದು ಕುಂಬಳಕಾಯಿ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಇದು ತುಂಬಾ ದೇಹಕ್ಕೆ ತಂಪು ಆಗಿರೋದ್ರಿಂದ ಯಾರಿಗಾದರೂ ಬೇಗನೆ ಶೀತ ಆಗ್ತದೆ ಅನ್ನುವಂಥದ್ದಿದ್ದರೆ ಎರಡು ಕಾಳುಮೆಣಸನ್ನು ಅದ್ರ ಜೊತೆಗೆ ಬೆರೆಸೋದ್ರಿಂದ ನಮಗೆ ಈ ಶೀತ ಆಗುವಂಥದ್ದನ್ನು ಬ್ಯಾಲೆನ್ಸ್ ಮಾಡ್ತದೆ. ಅದ್ರ ಜೊತೆಗೆ ನಾನು ಒಂದಿಷ್ಟು ಮಕ್ಕಳಲ್ಲಿ ಕೇಳಿದ್ದೆ, ಒಂದು ಪೇರೆಂಟ್ಸಲ್ಲಿ ಮಕ್ಕಳಿಗೆ ಮೂಗಿನಲ್ಲಿ ಸಡನ್ನಾಗಿ ರಕ್ತ ಬರುವಂಥದ್ದು, ಅಂಥದ್ದಕ್ಕೆ ಈ ಬೂದು ಕುಂಬಳಕಾಯಿ ಜ್ಯೂಸು ಕಂಟ್ರೋಲ್ ಮಾಡ್ತದೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳು ಉಗುರಿನಿಂದ ಏನಾದರೂ ಮೂಗುಗೆ ತಾಗಿಸ್ಕೊಳ್ತಾರೆ ಅಂತ ಕೆಲವೊಂದು ಪೇರೆಂಟ್ಸ್ ಹೇಳ್ತಾರೆ. ಸೊ ಇಲ್ಲ, ಕೆಲವರಿಗೆ ಬರ್ತದೆ ಮಾತ್ರ ಮೂಗಿನಲ್ಲಿ ಸಡನ್ನಾಗಿ ಶೀತ ಬರುವ ಸಂದರ್ಭದಲ್ಲಿ ಬ್ಲಡ್ ಬರುವಂಥದ್ದು. ಅಂಥ ಸಂದರ್ಭದಲ್ಲಿ ಈ ಬೂದುಗುಂಬಳಕಾಯಿ ಜ್ಯೂಸ್ ಕೊಡೋದ್ರಿಂದ ಹೆಚ್ಚಿಗೆ ಕೊಡಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಸಲ ನನಗೆ ತುಂಬ ಒಂದು ದೊಡ್ಡ ಗ್ಲಾಸಲ್ಲಿ ಜ್ಯೂಸ್ ಕುಡಿಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಾನು ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ ತೆಗೆದುಕೊಳ್ತೇನೆ. ವಾರಕ್ಕೆ ಒಮ್ಮೆ ತೆಗೆದುಕೊಳ್ಳೋದ್ರಿಂದ ಕೂಡ ಅದರದ್ದು ಒಂದು ರಿಸಲ್ಟ್ ನಮಗೆ ಸಿಗ್ತದೆ ಅಂತಲೇ ಹೇಳ್ಬೋದು.
ವಿಡಿಯೋ ಮಾಡಿ ಬರ್ತಿದೆಯಾ?
ಹಾಗೆ ಪಿ ಸಿ ಒ ಡಿ ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆ ಏನಿರ್ತಾವಲ್ಲ ಅಂಥವರಿಗೆ. ಥೈರಾಯ್ಡ್ ಅಂತ ಬಂದಾಗ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನೇ ಅಂತಲೇ ಹೇಳ್ಬೋದು. ಥೈರಾಯ್ಡ್ ನನಗೆ ತುಂಬ ವರ್ಷಗಳ ಹಿಂದೆ ಥೈರಾಯ್ಡ್ ಇದ್ದದ್ದು. ಅದು ಈ ಕೊರೋನಾ ಆದಮೇಲೆ ನನಗೆ ಆರು ತಿಂಗಳಿಗೊಮ್ಮೆ ಟೆಸ್ಟಿಗೆ ನನಗೆ ಹೇಳಿದರು. ಈ ಥೈರಾಯ್ಡಿಗೆ ನನಗೆ ಏಜಿಗೆ ಹೋಗಬೇಕು ಅಂದರೆ ಮ್ಯಾಂಗ್ಳೂರಿಗೆ. ಮ್ಯಾಂಗ್ಳೂರಿಗೆ ಟೆಸ್ಟಿಗೆ ಹೋದಾಗ ನನಗೆ ಒಂದು ಎರಡು ದಿನ ಬೇಕು, ಒಂದು ಬ್ಲಡ್ ರಿಪೋರ್ಟ್ ಆಗಿರ್ಬೋದು, ಆ ಒಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಲಿಕ್ಕೆ ಆಗಿರ್ಬೋದು. ಹಾಗೆ ಆಗ ಡಾಕ್ಟ್ರ್ ಹೇಳಿದ್ದು, ನೀವು ಒಂದು ದಿನಕ್ಕೆ ಒಮ್ಮೆ ತಪ್ಪಿಸಿ ನೋಡಿ, ಥೈರಾಯ್ಡ್ ಏನು ಅಷ್ಟೊಂದು ಇಲ್ಲ ಹೇಳಿದರು. ಆದರೆ ನನಗೇನೋ ವೀಕ್ನೆಸ್ ಆಗುವಂಥದ್ದು ಥೈರಾಯ್ಡಿಂದ. ಸೊ ಹಾಗಾಗಿ ನಾನೇನು ಮಾಡಿದೆ, ಟೆನ್ ಎಮ್ ಜಿ ಇದ್ದದನ್ನು ನನಗೆ ಫೈವ್ ಎಮ್ ಜಿಗೆ ಬಂದದ್ದು. ಫೈವ್ ಎಮ್ ಜಿ ಇದ್ದದನ್ನು ಕೂಡ ನನಗೆ ಎರಡು ದಿನಕ್ಕೊಮ್ಮೆ ಟ್ಯಾಬ್ಲೆಟು ತಪ್ಪಿಸುವಂಥದ್ದು, ಒಮ್ಮೊಮ್ಮೆ ಮರೆತು ಹೋಗುವಂಥದ್ದು. ಹಾಗೆ ಹಾಗೆ ಆಗಿ ನಾನೀಗ ಏನು ಮಾಡ್ತೇನೆ ಹೇಳಿದರೆ, ಕೆಲವೊಂದು ಜ್ಯೂಸ್ಗಳನ್ನು ತೆಗೆದುಕೊಳ್ಳೋದ್ರಿಂದ ನಾನು ಈ ಥೈರಾಯ್ಡ್ ಏನು ಟ್ಯಾಬ್ಲೆಟ್ಸ್ ಇದೆಲ್ಲ ನಾನು ತಪ್ಪಿಸಿದ್ದೇನೆ ಅಂತ ಕಂಟಿನ್ಯೂ ಇದು ಕಂಪ್ಲೀಟಾಗಿ ತಪ್ಪಿಸಿದ್ದೇನೆ ಅಂತಲ್ಲ, ಎರಡು ದಿನಕ್ಕೊಮ್ಮೆ, ಒಂದೊಂದು ಸಲ ನೆನಪಿಲ್ಲದೆ ತಿನ್ನ ತಿನ್ನದೇನೆ ಇರ್ಬೋದು. ಹಾಗಾಗಿ ಈಗ ಈ ಜ್ಯೂಸ್ ಏನು ತೆಗೆದುಕೊಳ್ತಾ ಇದ್ದೇನಲ್ಲ, ಬೂದುಗುಂಬಳಕಾಯಿ ಜ್ಯೂಸ್ ಆಗಿರ್ಬೋದು, ಬೆಂಡೆಕಾಯಿ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಕೊಂಡು ಕುಡಿಯೋದ್ರಿಂದ ಆಗಿರ್ಬೋದು, ಹಾಗೆ ಕುಡಿಯೋದ್ರಿಂದ ನನ್ನ ಥೈರಾಯ್ಡ್ ಕಂಟ್ರೋಲಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಕೆಲವರಿಗೆ ಮೈಗ್ರೇನ್ ಸಮಸ್ಯೆ ಏನಿರ್ತಾವಲ್ಲ ಅದನ್ನು ಕೂಡ ಕಡಿಮೆ ಮಾಡ್ತದೆ. ಮೈಗ್ರೇನ್ ನನ್ನ ಲೈಫಲ್ಲಿ ನನಗೆ ಬಂದದ್ದೇ ಇಲ್ಲ ಅಂತ ಒಮ್ಮೆಲೆ ಸಡನ್ನಾಗಿ ತಲೆ ಭಾರ ಭಾರ ಆಗುವಂಥದ್ದು ಅದನ್ನು ಕೂಡ ನನಗೆ ಕಡಿಮೆ ಆಗಿದೆ. ನಾನು ಹೇಳುವಂಥದ್ದು, ವಾರಕ್ಕೆ ಒಮ್ಮೆ ನಮಗೆ ಏನು ಉಪಯೋಗ ಇದೆ, ಏನು ಕೆಲವೊಂದು ಮದ್ದು ಔಷಧದ ಗುಣ ಇದೆ ಅಂಥದ್ದನ್ನು ಒಂದು ತರಕಾರಿ ವಾರಕ್ಕೆ ಒಮ್ಮೆ ತೆಗೆದುಕೊಂಡು ಯೋಚ್ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು. ಈಗ ಒಂದು ವೇಳೆ ಬೂದುಗುಂಬಳಕಾಯಿ ಈ ವಾರದಲ್ಲಿ ನಾವು ತೆಗೆದುಕೊಳ್ಬೇಕು, ಅದನ್ನು ದೋಸೆಗೆ ಕೂಡ ಆಗ್ತದೆ, ಸಾಂಬಾರು ಕೂಡ ಆಗ್ತದೆ, ಔಷಧವಾಗಿ ನಾವು ಕೂಡ ಜ್ಯೂಸ್ಗಳನ್ನು ತೆಗೆದುಕೊಳ್ಬೋದು. ಹಾಗಾಗಿ ಮಾಡೋದ್ರಿಂದ ನಮಗೆ ವಾರಕ್ಕೆ ಒಂದರಂತೆ ಜ್ಯೂಸ್ ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯವನ್ನು, ಮನೆಯಲ್ಲಿ ಇರುವವರು ಎಲ್ಲರ ಆರೋಗ್ಯನ ಕೂಡ ಕಾಪಾಡ್ಕೊಳ್ಳೋದು. ಯಾಕೆ ಹೇಳಿದರೆ ಮನೆಯಲ್ಲಿ ಒಬ್ಬರ ಆರೋಗ್ಯ ಒಂದು ಹದಗೆಟ್ಟು ಹೇಳಿದರೆ ಎಲ್ಲರ ಆರೋಗ್ಯ ಹದಗೆಟ್ಟಿದಾಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಟೆನ್ಷನ್ ಆಗ್ತದೆ ಅಂದರೆ ಒಬ್ಬರಿಗೆ ಹುಷಾರಿಲ್ಲ ಅಂತಂದರೆ. ಹಾಗಾಗಿ ನಾನು ಹೇಳೋದು ಒಂದೇ, ನಾವು ಆರೋಗ್ಯವಾಗಿದ್ದರೆ ನಾವು ಎಷ್ಟು ಬೇಕಾದರೂ ದುಡಿಬೋದು, ಅಲ್ಲ ದುಡಿಯೋದಕ್ಕೆ ಆಗಿಲ್ಲ ಅಂದರೂ ಸ್ವಲ್ಪನಾದರೂ ದುಡಿದು ನಾವು ನೆಮ್ಮದಿಯನ್ನು ನೋಡ್ಕೋಬೋದು. ಅದೇ ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ತುಂಬಾ ಪ್ರಾಬ್ಲಮ್ಸ್ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನೆಲ್ಲ ನೀವು ಅಳವಡಿಸ್ಕೊಳ್ಳೋದಾದರೆ ನಮ್ಮ ಆರೋಗ್ಯ ನಾವು ಸೇಫ್ ಮಾಡ್ಕೊಳ್ಬೋದು ಅನ್ನೋದೇ ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಹಸ್ಬೆಂಡ್ ಏನು ಮಾಡಿದರು, ಆಫೀಸಿಂದ ಬರುವಾಗ ಫಿಶ್ ಇದ್ದರೆ ತರಲಿಕ್ಕೆ ಹೇಳಿದ್ದೆ, ತನ್ನಿ ಹೇಳಿದ ತಕ್ಷಣ ಎಲ್ಲನೂ ಒಮ್ಮೆಲೆ ಹೊತ್ಕೊಂಡು ಬಂದುಬಿಟ್ಟಿದ್ದಾರೆ. ಸೊ ನನಗೆ ಇಷ್ಟೊಂದು ನಾನ್ ವೆಜ್ ನೋಡಿದ ತಕ್ಷಣ ಒಂದು ರೀತಿ ಇರಿಟೇಟ್ ಆಗ್ತದೆ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಏನು ಹೇಳಿದರೆ ಇವತ್ತು ಮಾಡುವಂಥದ್ದು ಇವತ್ತಿಗೆ ಫಿನಿಷ್ ಮಾಡುವಂಥದ್ದು, ನಾವು ಯಾವುದು ಕೂಡ ಫ್ರಿಜ್ಜಿನಲ್ಲಿ ಇಟ್ಕೊಳ್ಳೋದಿಲ್ಲ. ಅಮ್ಮನ ಮನೆಗೆ ಹೋದಾಗ ಎಲ್ಲಾದರೂ ಮಾಡ್ತಾರಲ್ಲ, ಅದನ್ನು ನನಗೆ ಟೇಸ್ಟ್ ಕೂಡ ಆಗೋದಿಲ್ಲ, ನಮ್ಮಲ್ಲಿ ಮಕ್ಕಳು ಕೂಡ ಇಷ್ಟಪಡೋದಿಲ್ಲ, ಹಸ್ಬೆಂಡ್ ಕೂಡ ನಾವು ಮಾಡೋದಿಲ್ಲ. ಏನಾದರೂ ದೋಸೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಷ್ಟು ಬೆಳಿಗ್ಗೆಯಿಂದ ರಾತ್ರಿ ತನಕ ಎಷ್ಟು ಮಾಡ್ತೇವೆ ಅಷ್ಟೇ ಅವತ್ತಿಗೆ ಖಾಲಿ ಆಗ್ತವೆ. ಮತ್ತು ನೆಕ್ಸ್ಟ್ ಡೇ ಕಂಪ್ಲೀಟಾಗಿ ಮಾಡುವಂಥದ್ದು, ಹೊಸತಾಗಿ ಮಾಡುವಂಥದ್ದು. ಇಲ್ಲಿ ಇಷ್ಟೊಂದು ತಂದಿದ್ದಾರೆ, ಇಷ್ಟೊಂದು ನೋಡಿದರೂ ಕೂಡ ನನಗೆ ಅಡುಗೆ ಮಾಡಿ ನನಗೆ ತಿನ್ನಲಿಕ್ಕೆ ಕೂಡ ಅಷ್ಟೊಂದು ಮೆಚ್ಚಲಿಕ್ಕಿಲ್ಲ ಅಂತ ಅನಿಸ್ತದೆ. ಹಾಗೆಯೇ ಯಾಕೆ ಹೇಳಿದ್ದೆ ಅಂತ ಆಗಿದೆ, ಹೀಗಾಗಿ ಅಷ್ಟೊಂದು ಇದೆ. ಈಗ ಬೂತಾಯಿ ಒಂದು ಸ್ಟ ಅಷ್ಟೊಂದು ಒಳ್ಳೆಯದಿಲ್ಲ ಅನ್ನಿಸ್ತದೆ, ಹಾಗಾಗಿ ಅದನ್ನು ಫಸ್ಟ್ ಸ್ಯಾಟರ್ಡೇ ಮಾಡಿಬಿಡ್ತೇನೆ. ನಂತರ ಇನ್ನು ಪ್ರಾನ್ಸ್ ಇದೆ, ಆಲ್ರೆಡಿ ಮೊದಲು ತಂದದ್ದಿದೆ, ಎಲ್ಲ ಒಮ್ಮೆಲೆ ತುಂಬ ಆಗಿದೆ, ಅದನ್ನೇ ಕ್ಲೀನ್ ಮಾಡಿಕೊಂಡು ನಾನು ಬಾಕ್ಸ್ಗೆ ಇಟ್ಕೊಳ್ತಾ ಇದ್ದೆ. ಇದು ನೈಟ್ ಫ್ರೈಡೇ ನೈಟ್ದು ವ್ಲಾಗ್ ಇದೆ. ಏನು ನೀವು ಫಿಶಿದು ಏನು ನೋಡ್ತಾ ಇದ್ದೀರಲ್ಲ, ಫ್ರೈಡೇದ ನೈಟ್ ನಾನು ಹಸ್ಬೆಂಡ್ ಆಫೀಸಿಂದ ಬಂದ ತಕ್ಷಣ ತಂದಿರ್ತಕ್ಕಂಥ ಮೀನುಗಳು. ಹಾಗೆಯೇ ಕ್ಲೀನ್ ಮಾಡಿಲ್ಲ ಇಟ್ಕೊಳ್ತಾ ಇದ್ದೇನೆ. ಹಾಗೆಯೇ ಇದೇ ಇವತ್ತಿನ ಫ್ರೈಡೇ ವ್ಲಾಗ್. ನನಗೆ ಇವತ್ತು ಎರಡು ದಿನದಿಂದ ಫ್ರೈಡೇ ವ್ಲಾಗ್ನೇ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಸಂಡೇ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಎಲ್ಲರೂ ಸಹಕರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.